2.50 ರೂ. ಷೇರಿನ ದರ, 1 ಲಕ್ಷ ಹೂಡಿಕೆ, ನೀವೇನೂ ಮಾಡದಿದ್ರೂ 11 ವರ್ಷದಲ್ಲಿ 4 ಕೋಟಿ 72 ಲಕ್ಷ ಲಾಭ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ನೀವು ಒಂದು ವೇಳೆ ಈ ಷೇರಿನಲ್ಲಿ 2014ರ ಜನವರಿಯಲ್ಲಿ 1 ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿರುತ್ತಿದ್ದರೆ, ಈಗ ಅಂದರೆ 2025ರಲ್ಲಿ 11 ವರ್ಷದಲ್ಲಿ ಅದೇ 1 ಲಕ್ಷ ರೂಪಾಯಿಯು ಬರೋಬ್ಬರಿ 4 ಕೋಟಿ 72 ಲಕ್ಷ ರೂಪಾಯಿಗೆ ಬೆಳೆದಿರ್ತಾ ಇತ್ತು. 4 ಕೋಟಿ 72 ಲಕ್ಷ ರೂಪಾಯಿ. ನೀವು ಏನೇ ಮಾಡದಿದ್ರೂ ಬಹುಕೋಟ್ಯಾಧಿಪತಿಯಾಗಿರ್ತಾ ಇದ್ರಿ. ಇದು ಕಟ್ಟುಕಥೆಯಲ್ಲ, ಅಕ್ಷರಶಃ ವಾಸ್ತವ. ಮುಂಬೈ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರಿಗೆ ಭರ್ಜರಿ ಲಾಭವನ್ನು, ಕೋಟಿ ಕೋಟಿ ಹಣದ ಸುರಿಮಳೆಯನ್ನೇ ಸುರಿಸಿದ ಪೆನ್ನಿ ಸ್ಟಾಕ್ಸ್ ಒಂದರ ನೈಜ ಕಥೆ ಇದು. ನಿಮ್ಮ ಕುತೂಹಲ ಈಗ ಹೆಚ್ಚಾಗಿರ್ಬೋದು. ಆ ಷೇರು ಹಾಗಿದ್ರೆ ಯಾವುದು? ನಿಮ್ಮ ಪ್ರಶ್ನೆ ಅದೇ ಆಗಿರ್ಬೇಕಲ್ವೇ? ಅದಕ್ಕೆ ಉತ್ತರ Dynacons Systems and Solutions Limited. ಎನ್ಎಸ್ಇನಲ್ಲಿ ಈ ಷೇರು ಲಭ್ಯವಿದೆ. 2014ರ ಜನವರಿಯಲ್ಲಿ ಕೇವಲ 2.50 ರೂಪಾಯಿಗೆ ಈ ಷೇರು ಸಿಗುತ್ತಾಗಿತ್ತು. ಈ ಷೇರಿನ ದರ ಈಗ 1180 ರೂಪಾಯಿಯ ಆಸ್ಪಾಸ್ನಲ್ಲಿದೆ. ಆದ್ದರಿಂದ 11 ವರ್ಷಗಳ ಹಿಂದೆ ನೀವೇನಾದರೂ 1 ಲಕ್ಷ ರೂಪಾಯಿಗಳನ್ನು ಈ ಷೇರಿನಲ್ಲಿ ಹೂಡಿಕೆ ಮಾಡಿ ಸುಮ್ಮನೆ ಇರ್ತಿದ್ರೆ ಸಾಕು. ಈಗ ಅದೇ 1 ಲಕ್ಷವು 4 ಕೋಟಿ 72 ಲಕ್ಷ ರೂಪಾಯಿಗೆ ಬೆಳೆದಿರ್ತಾ ಇತ್ತು. ನಿಮ್ಮ ಬದುಕೇ ಬದಲಾಗ್ತಾ ಇತ್ತು. ಲಕ್ಷಾಧಿಪತಿಯಿಂದ ಬಹುಕೋಟ್ಯಾಧಿಪತಿಯಾಗಿ ಇರ್ತಾ ಇದ್ರಿ. 11 ವರ್ಷದಲ್ಲಿ ಈ ಷೇರಿನ ದರ 46,740% ಬೆಳೆದಿದೆ ಅಂದರೆ ಜಸ್ಟ್ ಇಮ್ಯಾಜಿನ್. ಆದ್ದರಿಂದ ಷೇರು ಹೂಡಿಕೆದಾರರು ಇಂಥ ಮಲ್ಟಿ ಬ್ಯಾಗರ್ ಷೇರುಗಳ ನಿರಂತರ ಹುಡುಕಾಟದಲ್ಲಿ ಇರ್ತಾರೆ. ಆದರೆ ಹಾಗೆ ಬೆಳೆಯಬಲ್ಲ ಷೇರುಗಳನ್ನು ಹುಡುಕುವುದೇ ಕಷ್ಟ. ಹಾಗಾದರೆ ಈಗ ಡೈನಾಕಾನ್ ಸಿಸ್ಟಮ್ ಆ್ಯಂಡ್ ಕಂಪನಿಯ ಷೇರಿನ ಮಹಾಪಯಣದ ಒಂದು ಮಹಾ ಜರ್ನಿಯ ಬಗ್ಗೆ ತಿಳ್ಕೊಳ್ಳೋಣ. ಕಳೆದ 5 ವರ್ಷದಲ್ಲಿ ಷೇರಿನ ದರದಲ್ಲಿ 5800% ವೃದ್ಧಿಸಿತ್ತು. ಹೀಗಿದ್ದರೂ ಕಳೆದ ಒಂದು ವರ್ಷದಲ್ಲಿ ಷೇರಿನ ದರದಲ್ಲಿ 18% ಇಳಿದಿರುವುದನ್ನು ಕೂಡ ನಾವು ಗಮನಿಸ್ಬೋದು. Dynacons Systems and Solution Limited ಇದು ಮುಂಬೈ ಮೂಲದ IT company ಆಗಿದೆ. 1995ರಲ್ಲಿ ಇದು ಸ್ಥಾಪನೆ ಆಯಿತು. IT infrastructure ಸೊಲ್ಯೂಷನ್ಗಳನ್ನು ಈ ಕಂಪನಿ ಒದಗಿಸುತ್ತೆ. ಅದು IT design ಇರ್ಬೋದು, ಕನ್ಸಲ್ಟಿಂಗ್, ಸಿಸ್ಟಮ್ ಇಂಟಿಗ್ರೇಷನ್ ಮತ್ತು ಮ್ಯಾನೇಜ್ಡ್ ಸರ್ವೀಸ್ಗಳನ್ನು ಕೊಡುತ್ತೆ. Cloud computing, office automation, software application development ಸೇವೆಗಳನ್ನು ಕೂಡ ಒದಗಿಸುತ್ತೆ.
ಹಣಕಾಸು, ವಿಮೆ, ರಿಟೇಲ್ ಮತ್ತಿತರ ವಲಯದ 108 ಕಂಪನಿಗಳಿಗೆ IT ಸರ್ವಿಸ್ಗಳನ್ನು ಕೊಡುತ್ತೆ. ದೇಶದಾದ್ಯಂತ ಕಂಪನಿಯ ಬ್ರಾಂಚ್ಗಳು ಕೂಡ ಇದೆ. ಕಂಪನಿಯ ವೆಬ್ಸೈಟ್ನಲ್ಲಿ ತಿಳಿಸಿರುವ ಪ್ರಕಾರ 2000ಕ್ಕೂ ಹೆಚ್ಚು ಗ್ರಾಹಕರನ್ನು ಇದು ಒಳಗೊಂಡಿದೆ. ಮೈಕ್ರೋಸಾಫ್ಟ್, ಲೆನೋವೋ, IBM, Oracle ಮೊದಲಾದ ತಂತ್ರಜ್ಞಾನ ಸಂಸ್ಥೆಗಳ ಜೊತೆಗೆ ತಂತ್ರಜ್ಞಾನ ಸಹಭಾಗಿತ್ವವನ್ನು ಕೂಡ ಹೊಂದಿದೆ. Dynacon Systems and Solution Limited ಕಂಪನಿಯ ಷೇರಿನ ಮಾರುಕಟ್ಟೆ ಮೌಲ್ಯ ಈಗ 1038 ಕೋಟಿ ರೂಪಾಯಿ ಆಗಿದೆ. ಧರ್ಮೇಶ್ ಅಂಜಾರಿಯಾ ಅವರು ಈ ಕಂಪನಿಯ ಕಾರ್ಯಕಾರಿ ನಿರ್ದೇಶಕರು. ಪರಾಗ್ ದಲಾಲ್ ಅವರು ಮತ್ತೊಬ್ಬ ಕಾರ್ಯಕಾರಿ ನಿರ್ದೇಶಕರಾಗಿದ್ದಾರೆ. ಹಾಗೆಯೇ ಶಿರೀಶ್ ಅಂಜಾರಿಯಾ ಅವರು ಕಂಪನಿಯ ಚೇರ್ಮನ್ ಆಗಿದ್ದಾರೆ. ಎಲ್ಲರೂ ಕೂಡ ಹಲವಾರು ದಶಕಗಳಿಂದ IT ವೃತ್ತಿಪರ ಅನುಭವವನ್ನು ಹೊಂದಿದ್ದಾರೆ. ಇನ್ನು Dynacon Systems and Solution Limited ಕಂಪನಿಯ ಷೇರಿನ ಒಂದು ಪಯಣದ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. Dynacon Systems and Solution share ದರ ಅಂದು ಇಂದು ಹೇಗಿತ್ತು ನೋಡೋಣ. ನೋಡಿ, 2000 ಸೆಪ್ಟೆಂಬರ್ನಲ್ಲಿ ಕೇವಲ 12 ರೂಪಾಯಿ ಇತ್ತು. 2010 ಜನವರಿಯಲ್ಲಿ 22 ರೂಪಾಯಿ ಇತ್ತು. ಮಧ್ಯೆ ಸಾಕಷ್ಟು ಇಳಿಕೆನೂ ಆಗಿತ್ತು. 2.5-3 ರೂಪಾಯಿ ಕೂಡ ಬಂದಿತ್ತು. 2015ರ ಜನವರಿ ವೇಳೆಗೆ 12 ರೂಪಾಯಿ ಇತ್ತು. 2020ರ ಜನವರಿಗೆ 29 ರೂಪಾಯಿಗೆ ಬೆಳೆಯಿತು. ಆದರೆ ನೋಡಿ, 2020ರಲ್ಲಿ ಅಂದರೆ ಜನವರಿಲಿ 29 ರೂಪಾಯಿ ಇದ್ದದ್ದು 2025 ಜನವರಿ ವೇಳೆಗೆ 1400 ರೂಪಾಯಿಗೆ ಹೈ ಜಂಪ್ ಆಗುತ್ತೆ. ಕೇವಲ 5 ವರ್ಷಗಳಲ್ಲಿ ಈ ಷೇರು ಯಾವ ಮಟ್ಟಕ್ಕೆ ಬೆಳೀತು ಅಂತ ನೋಡಿ. ವೀಕ್ಷಕರೇ, Dynacon Systems and Solution share 2000ದಿಂದ 2020ರ ತನಕ ಕೂಡ ಒಂಥರ ನಗಣ್ಯವಾಗಿತ್ತು. ಯಾರು ಅದನ್ನು ಕೇಳ್ತಾ ಇರಲಿಲ್ಲ ಪೆನ್ನಿ ಸ್ಟಾಕ್ಸ್ ಅಂತ. 7 ರೂಪಾಯಿಂದ 20 ರೂಪಾಯಿಗಳ ಮಧ್ಯೆನೇ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ವಹಿವಾಟು ನಡೆಸ್ತಾ ಇತ್ತು. ಆದರೆ 2020ರ ಬಳಿಕ ನಾನು ಈಗಾಗಲೇ ಹೇಳಿದಾಗೆ ಕೇವಲ 5 ವರ್ಷಗಳಲ್ಲಿ ಮಿಂಚಿನ ವೇಗದಲ್ಲಿ ಬೆಳೆಯಿತು. 1000 ರೂಪಾಯಿಗಳ ಗಡಿಯನ್ನು ದಾಟುತ್ತೆ. ಒಂದು ವೇಳೆ 2000ದಲ್ಲಿ ಹೂಡಿಕೆ ಮಾಡಿದ್ದವರು 2020ರ ಹತ್ರ ಹತ್ರ ಬರುವಾಗ, ಅಂದರೆ 2019ರ ಎಂಡಿಗೆ ಏನಾದರೂ ಬೇಜಾರಾಗ್ಬಿಟ್ಟು ಅಯ್ಯೋ ಇಷ್ಟು ವರ್ಷ ಆಯ್ತು ಏನಿದು ಬೆಳಿಲ್ಲ ಅಂತ ಸೇಲ್ ಮಾಡಿರ್ತಿದ್ರೆ ಅವ್ರಿಗೆ ಭಾರಿ ನಷ್ಟ ಆಗ್ತಿತ್ತು, ಯಾವ ಲಾಭನೂ ಆಗ್ತಾ ಇರಲಿಲ್ಲ. ಆದ್ದರಿಂದ ಇಂಥ ಶೇರ್ ಇನ್ವೆಸ್ಟ್ಮೆಂಟಲ್ಲಿ ಸಂಯಮ, ತಾಳ್ಮೆ ಬಹಳ ಮುಖ್ಯ ಆಗುತ್ತೆ. ಕಂಪನಿಯ ಫಂಡಮೆಂಟಲ್ಗಳನ್ನು ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಆ ಟ್ರೆಂಡನ್ನು ಕೂಡ ಗಮನಿಸಬೇಕಾಗತ್ತೆ. 2025ರ ಜನವರಿ ಮಾರ್ಚ್ ತ್ರೈಮಾಸಿಕ ಅವಧಿಯಲ್ಲಿ 17 ಕೋಟಿ ನಿವ್ವಳ ಲಾಭವನ್ನು ಈ ಕಂಪನಿ ಗಳಿಸಿದೆ. ಆದಾಯ 320 ಕೋಟಿ ರೂಪಾಯಿಗೆ ಏರಿಕೆ ಆಗಿದೆ. ನಿವ್ವಳ ಲಾಭದಲ್ಲಿ 6% ಹೆಚ್ಚಳವೂ ಕೂಡ ಆಗಿದೆ. ಹಾಗಾದರೆ ಏನಿದು ಈ multi bag stocks? Multi bag stocks ಅಂತಂದರೆ ತಮ್ಮ ಮೂಲದರಕ್ಕಿಂತ ಹಲವಾರು ಪಟ್ಟು ಬೆಳೆದು ಹೂಡಿಕೆದಾರರಿಗೆ ಭಾರೀ ಲಾಭವನ್ನು ತಂದುಕೊಡುವಂಥದ್ದು. ದೀರ್ಘಾವಧಿಗೆ ನಿರೀಕ್ಷೆಗೂ ಮೀರಿದ ಸಂಪತ್ತನ್ನು ಇಂಥ ಷೇರುಗಳು ಕೊಡುತ್ತೆ. ಉದಾಹರಣೆಗೆ ಟಾಟಾ ಗ್ರೂಪ್ನ ಟೈಟನ್ ಕಂಪನಿಯ ಶೇರನ್ನೇ ತೆಗೆದುಕೊಳ್ಳಿ. 2015ರ ಜನವರಿಯಲ್ಲಿ ಟೈಟನ್ ಶೇರಿನ ದರ ಕೇವಲ ಒಂದು 380 ರೂಪಾಯಿ ಆಸ್ಪಾಸ್ನಲ್ಲಿತ್ತು. ಅದೇ ಈಗ ಅದರ ಬೆಲೆ 3341 ರೂಪಾಯಿಗೆ ಜಿಗಿದಿದೆ.
5 ವರ್ಷಗಳಲ್ಲಿ ಎಂಥ ಬದಲಾವಣೆ ನೋಡಿ. 10 ವರ್ಷಗಳಲ್ಲಿ 8% ಇನ್ಕ್ರೀಸ್ ಆಗಿದೆ. ಅಂದಹಾಗೆ ಇಂಥ ಮಲ್ಟಿ ಬ್ಯಾಗರ್ ಶೇರ್ಗಳನ್ನು ಹುಡುಕೋದು ಹೇಗೆ ಅಂತ ನಾನು ಆಗಾಗಲೇ ನಿಮಗೆ ಕೇಳಿದ ಅಂತ ಒಂದು ಪ್ರಶ್ನೆ ಇದೆ ಅಂತ. ಇದಕ್ಕೆ ಉತ್ತರ ಏನಂದರೆ ಒಂದೊಂದಷ್ಟು ಪಾಯಿಂಟ್ ನೋಡೋಣ. ಮೊದಲನೇದಾಗಿ, ಹಲವು ವರ್ಷಗಳಿಂದ ಕಂಪನಿ ಲಾಭದಲ್ಲಿ ಇರಬೇಕು. ಪ್ರತಿ ವರ್ಷ ಲಾಭದಲ್ಲಿ 20ರಿಂದ 30% ಹೆಚ್ಚಳ ದಾಖಲಿಸುವ ಕಂಪನಿಗಳ ಒಂದು ಈ ರೀತಿ ಮಲ್ಟಿ ಬ್ಯಾಗರ್ ಆಗುವಂಥ ಸಾಧ್ಯತೆ ಹೆಚ್ಚು ಅಂತ ತಜ್ಞರು ಹೇಳ್ತಾರೆ. ಎರಡನೇದು ಪಾಯಿಂಟ್ ಏನಂದರೆ, ಆದಾಯ ಕೂಡ ಹೆಚ್ಚುತ್ತಾ ಹೋಗಬೇಕು, ಬರೀ ಲಾಭ ಅಲ್ಲ. ಯಾಕಂದರೆ ಲಾಭ ಹೆಚ್ಚಿದ್ರೆ ಮಾತ್ರ ಆದಾಯ ಹೆಚ್ಚಿದ್ರೆ ಮಾತ್ರ ಲಾಭನೂ ಹೆಚ್ಚುತ್ತೆ. ಮೂರನೇದಾಗಿ, ಸಾಲ ಮತ್ತು ಈಕ್ವಿಟಿಯ ಅನುಪಾತ ಕಡಿಮೆ ಇರಬೇಕು. ನಾಲ್ಕನೇದಾಗಿ, ಇಂಡಸ್ಟ್ರಿಯ ಟ್ರೆಂಡ್ಗಳನ್ನು ಗಮನಿಸಬೇಕು. ಉದಾಹರಣೆಗೆ ಈಗ ಟೆಕ್ನಾಲಜಿ ಇರ್ಬೋದು, renewable energy, health care, AI, semiconductor ಇತ್ಯಾದಿ ಕ್ಷೇತ್ರಗಳ ಟ್ರೆಂಡನ್ನು ಗಮನಿಸಿ ಅಲ್ಲಿನ ಕಂಪನಿಗಳ ಷೇರುಗಳು ಕೂಡ ಏರ್ತಾ ಹೋಗ್ತಾ ಇರೋದನ್ನು ನಾವು ಗಮನಿಸ್ಬೋದು. ಕಂಪನಿಯ ಮ್ಯಾನೇಜ್ಮೆಂಟ್, ಲೀಡರ್ಶಿಪ್ ಇದು ಕೂಡ ಬಹಳ ಮುಖ್ಯ ಆಗುತ್ತೆ, ಅದನ್ನು ಗಮನಿಸಬೇಕಾಗತ್ತೆ. ಆರನೇದಾಗಿ, ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ಗಳು ಕೆಲವು ತಿಂಗಳಲ್ಲಿ ಜಮ್ಮಂತ ಬೆಳೆಯಲ್ಲ, ಹಲವು ವರ್ಷಗಳು ಬೇಕಾಗುತ್ತೆ. ಆದ್ದರಿಂದ ಅಂಥ ತಾಳ್ಮೆ ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ ಷೇರು ಮಾರುಕಟ್ಟೆಯ ಇತ್ತೀಚಿನ ಒಂದು ಟ್ರೆಂಡ್ಗಳ ಬಗ್ಗೆ ಮಾರುಕಟ್ಟೆ ತಜ್ಞರಾದ ಸಂದೀಪ್ ಸಭರ್ವಾಲ್ ಅವರು ಏನು ಹೇಳ್ತಾರೆ ಎಂಬುದನ್ನು ನೋಡೋಣ. ಇಟಿ ನೌಗೆ ಸಂದೀಪ್ ಸಬರ್ವಾಲ್ ನೀಡಿರುವ ಸಂದರ್ಶನವೊಂದರಲ್ಲಿ IT sector ಷೇರುಗಳು ಶಾರ್ಪ್ ಕರೆಕ್ಷನ್ ಬಳಿಕ ಈಗ ಚೇತರಿಸ್ತಾ ಇದೆ ಅಂತ ತಿಳಿಸಿದ್ದಾರೆ. ಉದಾಹರಣೆಗೆ IT ದಿಗ್ಗಜ ಇನ್ಫೋಸಿಸ್ 2000 ರೂಪಾಯಿಲಿತ್ತು, ಅದು ಕೆಲ ತಿಂಗಳಿಂದ 1300 ರೂಪಾಯಿಗೆ ಇಳಿದು ಕರೆಕ್ಷನ್ ಆಗಿದೆ, ಮತ್ತೆ ಚೇತರಿಸುವಂಥ ಲಕ್ಷಣ ಇದೆ ಅಂತ ಅವರು ಹೇಳ್ತಾರೆ. ಫಾರ್ಮಾ, ಆಟೋಮೊಬೈಲ್, ಕೆಮಿಕಲ್ಸ್ ಮತ್ತು IT ಷೇರುಗಳ ಮೇಲೆ ಜಾಗತಿಕ ವಿದ್ಯಮಾನಗಳು ಪ್ರಭಾವ ಬೀರ್ತಾ ಇದೆ. ಉದಾಹರಣೆಗೆ ಕೆಮಿಕಲ್ಸ್ ಷೇರುಗಳ ಮೇಲೆ ಚೀನಾದ ವಿರುದ್ಧ ಅಮೆರಿಕದ ಪ್ರತಿಸುಂಕದ ಸಮರದ ಪ್ರಭಾವ ಬೀರ್ಬೋದು ಅಂತ ಅವ್ರು ಹೇಳ್ತಾರೆ. ಆದರೆ ಚೀನಾದಲ್ಲಿ ಕೂಡ ಒಂದು ವೇಳೆ ಆರ್ಥಿಕತೆ ಮಂದಗತಿಗೆ ತಿರುಗಿದ್ರೆ ಆಗ ಕೆಮಿಕಲ್ಸ್ ಷೇರುಗಳಿಗೆ ಬೇಡಿಕೆ ಮತ್ತೆ ಇಳಿಯುವಂಥ ಚಾನ್ಸಸ್ ಇದೆ ಅಂತ ಅವ್ರು ಹೇಳ್ತಾರೆ. ರಿಲಯನ್ಸ್ ಇಂಡಸ್ಟ್ರೀಸ್ ಔಟ್ಲುಕ್ ಬಗ್ಗೆ ಸಂದೀಪ್ ಸಬರ್ವಾಲ್ ಹೇಳ್ತಾರೆ, ಕಚ್ಚಾ ತೈಲ ದರ ಬ್ಯಾರೆಲ್ಗೆ $66 ಆಸ್ಪಾಸ್ನಲ್ಲಿದೆ. ತೈಲ ಮತ್ತು ಅನಿಲ ವಲಯ ಅಂಡರ್ ಪರ್ಫಾರ್ಮನ್ನಲ್ಲಿದೆ, ಇದು ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಆದರೆ ರಿಟೇಲ್ ಮತ್ತು ಜಿಯೋ, ರಿಲಯನ್ಸ್ ಜಿಯೋ ಇದು ತುಂಬ ಚೆನ್ನಾಗಿ ಆದಾಯ ಗಳಿಸ್ತಾ ಇದೆ, ಇದು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಅವರು ಆಕ್ಸಿಸ್ ಬ್ಯಾಂಕಿನ ಮುನ್ನೋಟದ ಬಗ್ಗೆ ಕೂಡ ತಿಳಿಸಿದ್ದು, ಆಕ್ಸಿಸ್ ಬ್ಯಾಂಕಿನ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಪಾಸಿಟಿವ್ ರಿಸಲ್ಟ್ಗಳನ್ನು ತರುವಲ್ಲಿ ಯಶಸ್ವಿಯಾಗಿದೆ. ಬ್ಯಾಂಕಿನ ಬ್ಯಾಡ್ ಲೋನ್ ಅಥವಾ NPA ಅದು ಕಡಿಮೆ ಆಗ್ತಾ ಇದೆ, ಮುಂದಿನ ವರ್ಷ ತನಕ ಅಪ್ಸೈಡ್ ಇರಬಹುದು ಅಂತ ಸಂದೀಪ್ ಅವರು ಹೇಳ್ತಾರೆ. ಇನ್ನು FMCG ಕ್ಷೇತ್ರದ ದಿಗ್ಗಜ ಕಂಪನಿಗಳಾದ ನೆಸ್ಲೆ, ಹಿಂದೂಸ್ತಾನ್ ಯೂನಿಲಿವರ್, ಬ್ರಿಟಾನಿಯಾ ಷೇರುಗಳು ಕೂಡ ಹೂಡಿಕೆದಾರರಿಗೆ ಲಾಭದಾಯಕವಾಗುವ ಸಾಧ್ಯತೆ ಇದೆ ಅಂತ ಸಂದೀಪ್ ಸಬರ್ವಾಲ್ ಅವರು ಹೇಳ್ತಾರೆ.
ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕಮೆಂಟ್ಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.